ರಾಜ್ಯ ಕಾಂಗ್ರೆಸ್ ಸರ್ಕಾರನೇ ಕೊಲೆಗಾರರ ಬೆನ್ನಿಗೆ ನಿಂತಿದೆ ಅಂತ we have to challenge this. ನಾವು ಎಲ್ಲ ಉತ್ತರ ಇದ್ದು ಜನರ ಮುಂದೆ ಸಬ್ಮಿಟ್ ಮಾಡಿ, ಸರ್ಕಾರ ಸಬ್ಮಿಟ್ ಮಾಡಿ, shut down SIT. Good evening, ನಮಸ್ಕಾರ ಕರ್ನಾಟಕ. ಇವತ್ತು SIT ಮುಖ್ಯಸ್ಥರಾದಂಥ ಮೊಹಂತಿಯವರು ಪರಮೇಶ್ವರನ ಭೇಟಿ ಮಾಡಿದಾರಂತೆ. ಸೊ ಮಾಧ್ಯಮಗಳ ಊಹಾಪೋಹಗಳು SIT ತನಿಖೆಯನ್ನು ಸ್ಥಗಿತ ಮಾಡುತ್ತೆ ಅಂತ. ಒಂದು ನೇರವಾದ ಪ್ರಶ್ನೆ ಅಲ್ಲ, ಬರೀ ಊಹಾಪೋಹಗಳಲ್ಲಿ ಇಷ್ಟು ದಿವಸ ತನಿಖೆಯನ್ನ ನಾವ್ಯಾರೂ ಪ್ರಶ್ನೆ ಮಾಡಲಿಲ್ಲ. ಈಗಲಾದರೂ ಸರ್ಕಾರ ಏನು ಸಿಕ್ಕಿದೆ, ಎಷ್ಟು ಸಿಕ್ಕಿದೆ, ಯಾವತ್ತೆಲ್ಲ ಸಿಕ್ಕಿದೆ, ಯಾವ್ಯಾವ ರೀತಿ ಸಿಕ್ಕಿದೆ ಅನ್ನೋದನ್ನ ಸರ್ಕಾರ ಮೊದಲು ಬಹಿರಂಗಪಡಿಸಲಿ ಸಾರ್ವಜನಿಕವಾಗಿ. If I am not wrong, ಈ ದೇಶದ ಸಂವಿಧಾನ by the people, to the people, for the people. ಈ ಇನ್ವೆಸ್ಟಿಗೇಷನ್ ಅಷ್ಟೇ ಜನರಿಂದ ಜನರಿಗೋಸ್ಕರ ಜನರಿಗಾಗಿ ನಡೀತಾ ಇರೋ ತನಿಖೆಯಲ್ಲಿ ಇಷ್ಟು ದೊಡ್ಡ ಸೀಕ್ರೆಸಿನ ಯಾಕೆ ಮೇಂಟೈನ್ ಮಾಡ್ತಾ ಇದ್ದೀರಾ ಅಂತ. There is no connection. ಊಹಾಪೋಹಗಳನ್ನು ಜನರಿಗೆ ಮಾಧ್ಯಮಗಳ ಮುಖಾಂತರ ತುಂಬ್ತಾ ಇದ್ದೀರಾ. SIT ತನಿಖೆ ಸ್ಥಗಿತ ಮಾಡುತ್ತೆ ಅಂತ ಒಂದು ETVನ ಯಾರೋ ಹಾಕಿದ್ದಾರೆ. ಸೊ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಸರ್ಕಾರ ಹೇಳ್ತಾ ಸ್ಥಗಿತ ಮಾಡುತ್ತೆ ಅಂತ. ಇವನ್ ಸರ್ಕಾರ ಸ್ಥಗಿತ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ಪಳೆಯುಳಿಕೆಗಳು ಸಿಕ್ಕಿದೆಯಲ್ಲ, ತಗೊಂಡೋಗಿ ಅದನ್ನ ಮೆಡಿಕಲ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅದೊಂದೇ ಅಂತಲ್ಲ, ಸಾಕಷ್ಟು ಜನ SITಯನ್ನ ತಮ್ಮವ್ರು ಕಳೆದೋಗಿದ್ದಾರೆ ಅಂತ ಅಪ್ರೋಚ್ ಮಾಡಿದ್ದಾರೆ. ಅದರಲ್ಲಿ ನಮ್ದು ಒಂದು ಕೇಸ್ ಇದೆ. ನಮ್ಮ ಕ್ಲೈಂಟು ಧರ್ಮ ಹೆಬ್ಲಿಕಟ್ಟಿ ಫ್ರಮ್ ಗೋವಾ 2010 ಜೂನು ಧರ್ಮಸ್ಥಳದಿಂದ ಮಾಯ ಆಗ್ತಾರೆ. ನನಗೆ ಗೊತ್ತಿಲ್ಲ ಯಾವ ಮೀನಾಮೇಷಗಳ ಮೇಲೆ ಮಾಧ್ಯಮಗಳು SITಯನ್ನ ಸರ್ಕಾರ ಮುಚ್ಚುತ್ತೆ ಅಂತ ಹೇಳ್ತಾ ಇದೆ ಅಂತ. I don't think it's possible. ನಮ್ಮದೇ ಕೇಸಲ್ಲಿ ದಾಖಲೆಗಳೇ ಇಲ್ಲ. ನಮ್ಮ ಧರ್ಮ ಹೆಬ್ಲಿಕಟ್ಟಿ ಅನ್ನೋರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಗೋವಾದಲ್ಲಿ ಕೆಲಸ ಮಾಡ್ತಾ ಇದ್ರು. 2010ರಲ್ಲಿ ಧರ್ಮಸ್ಥಳಕ್ಕೆ ವಿಸಿಟ್ ಮಾಡ್ತಾರೆ. ಈಗ ನಾವು SITಗೆ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೀವಿ through WhatsApp as well as physical complaint ಅನ್ನು ಕೊಟ್ಟಿದ್ದೀವಿ. ಇದುವರೆಗೂ ದಾಖಲೆಗಳೇ ಸಿಕ್ಕಿಲ್ಲ. ಧರ್ಮಸ್ಥಳದಲ್ಲಿ ದಾಖಲೆಗಳೇ ನಾಶ ಮಾಡಿಟ್ಟಿದ್ದಾರೆ.
SIT ತನಿಖೆಯನ್ನ, SIT ಇಲ್ಲಿವರೆಗೂ ಏನು ತನಿಖೆ ಮಾಡಿದೆ, ಆ ಇಂಟ್ರೀಮ್ ರಿಪೋರ್ಟ್ ಅನ್ನ ಸರ್ಕಾರ ರಿಸೀವ್ ಮಾಡ್ಕೊಂಡಿದ್ರೆ ಸಾರ್ವಜನಿಕವಾಗಿ ಬಹಿರಂಗಪಡಿಸಬೇಕು. We wanted to know, we have every right. ಏನು ರಿಪೋರ್ಟ್ ಬಹಿರಂಗ ಮಾಡಕ್ ಮುಂಚೆನೆ SIT ಮುಚ್ತಾರೆ. ಯಾರು ಬಿಡ್ತಾರೆ SIT ನಾವು ಮುಚ್ಚಕ್ಕೆ? We will challenge. ಆ ರೀತಿ ಮಾಡಿದ್ರೆ ಕೆಲವು ರಾಜ್ಯ ಕಾಂಗ್ರೆಸ್ ಸರ್ಕಾರನೇ ಕೊಲೆಗಾರರ ಬೆನ್ನಿಗೆ ನಿಂತಿದೆ ಅಂತ we have to challenge this on a bona fide responsibility. ಸರ್ಕಾರ ಆ ರೀತಿ ಮಾಡಲಿಕ್ಕೆ ಸಾಧ್ಯ ಅಲ್ಲ. ಯಾಕೆ ಅಂತಂದ್ರೆ ಸಾಕಷ್ಟು ಪಳೆಯುಳಿಕೆಗಳು ಸಿಕ್ಕಿದೆ, ಸಾಕಷ್ಟು ಕಂಪ್ಲೇಂಟ್ಸ್ಗಳು ಪೆಂಡಿಂಗ್ ಇದೆ. ಅದು ಅದನ್ಯರವಾಗ್ಬೋದು. ನಮ್ಮ ಕಂಪ್ಲೇಂಟು ಸಹ ಪೆಂಡಿಂಗ್ ಇದೆ. Forget about others. ನಮ್ಮ ಕಂಪ್ಲೇಂಟ್ ಪೆಂಡಿಂಗ್ ಇದೆ, ದಾಖಲೆಗಳೇ ಸಿಗ್ತಾ ಇಲ್ಲ. SIT ಹೆಂಗೆ ಕ್ಲೋಸ್ ಆಗುತ್ತೆ? ವೈಸ್ ಮಾಧ್ಯಮ ಯಾಕೆ ಕೊಲೆಗಾರರ ಪರವಾಗಿ ಈ ತರ ಹುಚ್ಚುಚ್ಚುವಾಗಿ ಪ್ರಸಾರ ಯಾಕೆ ಮಾಡ್ತೀರಾ? Yes, still many things to be answered by SIT. ಸಿಕ್ಕಿರೋ ಪಳವಳಿಕೆಗಳು ಯಾರ್ದು? DNA test ಆಗಿದೆಯಾ? ಎಷ್ಟು ಕಂಪ್ಲೇಂಟ್ ರಿಸೀವ್ ಆಗಿದೆ? ಯಾರ್ಯಾರ ಮನೆಯವರು ಕಾಣೆಯಾಗಿದ್ದಾರೆ? ಅವರುಗಳು ಬಂದು ನಮಗೆ ತಿಳಿಸ್ಬೇಕು ಅಂತ ಯಾಕೆ SIT ಅವರು ಹೇಳ್ತಾ ಇಲ್ಲ? 472 ಜನ ಮಿಸ್ಸಿಂಗ್ ಆಗಿದ್ರಲ್ಲ, ಅದು ಮಿಸ್ಸಿಂಗ್ ಕೊಲೆಗಳ, ರೇಪ್ಸ? ಇದನ್ನೆಲ್ಲ ಮಾಡಿದವ್ರು ಯಾರು? ಊತಾಕ್ದವ್ರು ಯಾರು? ಅರಣ್ಯ ಜಾಗದಲ್ಲಿ ಪೊಲೀಸರು ಇನ್ವಾಲ್ವ್ಮೆಂಟ್ ಆಗಿ ಊತಾಕ್ದವ್ರು ಯಾರು? ಪೊಲೀಸರ ಜವಾಬ್ದಾರಿ ಏನು? SIT ಮುಚ್ಚಕ್ಕೆ ಇಷ್ಟಕ್ಕೆಲ್ಲ ಆನ್ಸರ್ SIT ಬಳಿ ಇದೆಯಾ? ದಾಖಲೆಗಳನ್ನು ಯಾಕೆ ಸುಟ್ಟಾಕಿದ್ರು? ಇಷ್ಟೆಲ್ಲ ಏನೋ ಹೆಣಗಳನ್ನ ಊತಬೇಕು ಅಂತಂದ್ರೆ, ಫರ್ಗೆಟ್ ಅಬೌಟ್ ಆಲ್ that. ನಮ್ ತಿಳಿದ ಮಟ್ಟಿಗೆ ಕನಿಷ್ಠ 5ರಿಂದ 10 ಪಳೆಯುಳಿಕೆ ಸಿಕ್ಕಿದೆ. ಅರಣ್ಯ ಭೂಮಿನಲ್ಲಿ ಇವ್ರಿಗೆ ಊತಾಕ್ಲಿಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು? ಅರಣ್ಯ ಅಧಿಕಾರಿಗಳನ್ನ ಎನ್ಕ್ವೈರಿ ಆಗಿದೆಯಾ? SIT ಅವರು ಉತ್ತರ ಇದೆಯಾ ಅವ್ರ ಹತ್ರ?